ಕೊಪ್ಪಳದಲ್ಲಿ ರಾತ್ರಿ ವೇಳೆ ಮಾರಾಮಾರಿಯಾಗಿದೆ. ನೋಡಿ, ಆಂಜನೇಯ ದರ್ಶನಕ್ಕೆ ಬಂದಿರುವಂಥ ಭಕ್ತರು ಮತ್ತೆ ಸ್ಥಳೀಯರ ನಡುವೆ ನಡೆದಿರುವಂಥ ಮಾರಾಮಾರಿ ಇದು. ಕೊಪ್ಪಳ ಕೋರಮ್ಮನ ಕ್ಯಾಂಪ್ ಬಳಿ ರಾತ್ರಿ ವೇಳೆ ಆಗಿರುವಂಥ ಘಟನೆ ಇದು. ಸೊ ಆಂಜನೇಯ ದರ್ಶನಕ್ಕೆ ಅಂಥೇಳಿ ಭಕ್ತರು ಬಂದಿರ್ತಾರೆ. ಭಕ್ತರು ಹಾಗೂ ಅಲ್ಲಿರುವಂಥ ಸ್ಥಳೀಯರ ನಡುವೆ ನಡೆದಿರುವಂಥ ಮಾರಾಮಾರಿ ಇದು. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಕೋರಮ್ಮನ ಕ್ಯಾಂಪ್ ಬಳಿ ಆಗಿರುವಂಥ ಘಟನೆ ಇದು. ಉತ್ತರ ಪ್ರದೇಶದ ಬಸ್ ಮೇಲೆ ಅಲ್ಲಿ ಇರುವಂತಹ ಕೆಲ ಸ್ಥಳೀಯರೇನಿದಾರಲ್ಲ, ಕಲ್ಲನ್ನು ಎಸೆದಿರುವಂಥದ್ದು. ಘಟನೆಯಲ್ಲಿ ಉತ್ತರ ಪ್ರದೇಶ ಮೂಲದ ಇಬ್ಬರಿಗೆ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ರಾತ್ರಿ ಆಗಿರುವಂಥ ಘಟನೆ ಇದು. ಸೊ ಕೊಪ್ಪಳ ಕೋರಮ್ಮನ ಕ್ಯಾಂಪ್ ಬಳಿ ರಾತ್ರಿ ವೇಳೆ ಮಾರಾಮಾರಿ ನಡೆದಿದೆ. ಕಾರಣ ಏನು ಅಂತಂದ್ರೆ, ಉತ್ತರ ಪ್ರದೇಶದ ಜನ ಅಂದರೆ ಭಕ್ತರು ಆಂಜನೇಯ ದರ್ಶನಕ್ಕೆ ಬಂದಿದ್ರು. ಭಕ್ತರು ಹಾಗೂ ಅಲ್ಲಿರುವಂತಹ ಸ್ಥಳೀಯರ ಮಧ್ಯೆ ನಡೆದಿರುವಂತಹ ಮಾರಾಮಾರಿ ಇದು. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಕೋರಮ್ಮನ ಕ್ಯಾಂಪ್ ಬಳಿ ಈ ಒಂದು ಘಟನೆ ಆಗಿದೆ. ಉತ್ತರ ಪ್ರದೇಶದ ಬಸ್ ಮೇಲೆ ಅಲ್ಲಿರುವಂತಹ ಸ್ಥಳೀಯರು ಕಲ್ಲನ್ನು ಎಸೆದಿರುವಂಥದ್ದು. ಸೊ ಘಟನೆಯಲ್ಲಿ ಉತ್ತರ ಪ್ರದೇಶದ ಇಬ್ಬರಿಗೆ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಉತ್ತರ ಪ್ರದೇಶದಿಂದ ಅಂಜನಾದ್ರಿಗೆ ಬಂದಿದ್ರು ಭಕ್ತರು. ಸೊ 4 ಬಸ್ನಲ್ಲಿ ಭಕ್ತಾದಿಗಳು ಬಂದಿದ್ರು. ಅಂಜನಾದ್ರಿ ಜೊತೆಗೆ ಹನುಮನ ಜನ್ಮಸ್ಥಳ ಅಂತೇಳಿ ಪ್ರಸಿದ್ಧಿ ಪಡೆದಿರುವಂಥ ಸ್ಥಳ ಆದರೂ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಸೊ ಅಂಜನಾದ್ರಿಯಿಂದ ಮರಳಿ ವಾಪಸ್ ಹೋಗುವಂಥ ಸಂದರ್ಭದಲ್ಲಿ ಕೆಲ ಅಲ್ಲಿರುವಂಥ ಸ್ಥಳೀಯ ನಿವಾಸಿಗಳ ಜೊತೆ ಕಿರಿಕ ಆಗತ್ತೆ. ವಿದ್ಯುತ್ ವಯರನ್ನು ತುಂಡಾಗುವಂತೆ ಬಸ್ ಚಾಲನೆ ಮಾಡಿದ್ದಾರೆ ಅನ್ನುವಂಥ ಆರೋಪ. ಈ ಒಂದು ಆರೋಪ ಅಥವಾ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿರಿಕ್ ಶುರುವಾಗತ್ತೆ. ಉತ್ತರ ಪ್ರದೇಶದಿಂದ ಬಂದಿರುವಂತಹ ಭಕ್ತರ ವಿರುದ್ಧ ಸ್ಥಳೀಯರು ಈ ರೀತಿಯಾಗಿ ಆರೋಪವನ್ನು ಮಾಡ್ತಾರೆ. ಇದೇ ವಿಚಾರವಾಗಿ ಗಲಾಟೆ ಶುರುವಾಗುತ್ತೆ. ಮಾತಿನ ಚಕಮಕಿ ಕೂಡ ನಡೆಯುತ್ತೆ. ಉತ್ತರ ಪ್ರದೇಶದ ಬಸ್ ಮೇಲೆ ಅಲ್ಲಿರುವಂತಹ ಸ್ಥಳೀಯರು ಕಲ್ಲನ್ನು ಎಸೆದಿದ್ದಾರೆ. ಸೊ ಘಟನೆಯಲ್ಲಿ ಉತ್ತರ ಪ್ರದೇಶ ಮೂಲದ ಇಬ್ಬರಿಗೆ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ರಾಮಕುಮಾರ್, ಮೋನು ಎನ್ನುವರ ತಲೆಗೆ ಗಾಯ ಆಗಿದೆ. ಸೊ ಗಂಗಾವತಿ ತಾಲೂಕು ಆಸ್ಪತ್ರೆಗೆ ಅವರನ್ನು ದಾಖಲು ಮಾಡಲಾಗಿದೆ. ಸೊ ಈ ಘಟನೆಯನ್ನು ಖಂಡಿಸಿ ಪೊಲೀಸ್ ಠಾಣೆಗೆ ಅಲ್ಲಿರುವಂಥ ಭಕ್ತಾದಿಗಳು ಅಂದರೆ ಉತ್ತರ ಪ್ರದೇಶದ ಭಕ್ತರು ಮುತ್ತಿಗೆಯನ್ನು ಹಾಕಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.